ಅಲ್ಲಲ್ಲೇ ಗಿರ್ಜಿ, ರೊಟ್ಟಿ ಮಾಡೋದು ಬಿಟ್ಟು ನೀವು ಉಪ್ಪಿಟ್ಟು ಮಾಡಿರಿ. ಉಪ್ಪಿಟ್ಟು ತಿನ್ನಾಕಾಗ್ತೈತ ಏನಿದು?
ನಿನಗೆ ತಿನ್ನಕ್ಕಾಗದೇ ಇದ್ರು ತಿನ್ನಕ್ಕಾದ್ರು ಇವತ್ತು ತಿನ್ಲೇಬೇಕಪ್ಪ ನೀನು. ಯಾಕಂದ್ರೆ ಮನೆ ಧೂಳ ಎಲ್ಲ ಕೊಡುವತ್ತೀವಿ. ಜಲ್ದಿ ಜಲ್ದಿ ಯಾವ್ದಾಗ್ತೈತೆ ಅದನ್ನ ಮಾಡಿ ನಡಿ ಅಂದ್ವಿ ನಾವು. ಮತ್ತೆ ಏನು ಮಾಡೋದು, ಕೆಲಸ ಆಗ್ಬೇಕಂದ್ರೆ ಹೊಟ್ಟೆಗೆ ಬಟ್ಟೆ ಕಟ್ಟಿ ಆದರೂ ಸಿಕ್ಕಿದ್ದ ಶಿವಾಯ ನಮಃ ಅನ್ಬೇಕು. ಮನೆ ಕೆಲಸ ಎಲ್ಲ ಮುಗಿಸ್ಬೇಕಂತ ಮಾಡಿ ಇವತ್ತು. ಇವತ್ತೊಂದಿನ ತಗೋ, ನಾಳೆಯಿಂದ ಜಲ್ದಿ ಬೆಳಗ್ಗೆ ಎದ್ದು ಮಾಡ್ಕೊಡ್ತಾಳ ಗಂಗಾ. ತಿನ್ನೀಗ, ಏನಾಗಲ್ಲ.
ತಿನ್ಲೇಬೇಕಲ್ಲ, ಮತ್ತೆ ಏನ್ ಮಾಡೋದು? ಅಮ್ಮ, ಕೌದಿ ಬೆಡ್ಶೀಟ್ ಅದು ಯಾವಾಗ ಒಗ್ಯಕ್ ಹೋಗೋದು?
ನಾಳೆ ನಸಕ್ನಾಗೆ ತೊಟ್ಟಿ ಹತ್ರಕ್ಕೆ ತೊಗೊಂಡೋಗಿ ತೊಳ್ಕೊಂಡು ಬರೋದು ತಗೊಳಪ್ಪಯ್ಯ. ಇವತ್ತಾಗಲ್ಲ, ಮನೆ ಕೆಲಸನ ಆಗ್ಬಿಡ್ತೈತೆ. ಪಾತ್ರೆ ಸಾಮಾನು ತೊಳೆಯೋದು, ಧೂಳ ಕೊಡುವುದು, ಇವತ್ತಾಗ್ಲೆಲ್ಲ ಇದ ಆಗ್ತೈತೆ. ಇನ್ನೆಲ್ಲಿ ಮತ್ತೆ ಕೌದಿ ಬೆಡ್ಶೀಟ್ ಒಗೆಯೋದು. ಇವತ್ತು ಜಲ್ದಿ ಅದು ಹೋಗೋಣಂತ ಯೋಚನೆ ಮಾಡಿದ್ನಿ ನಾನು. ಆದರೆ ಇವು ಬಾಂಡೆ ಸಾಮಾನು ಎಲ್ಲ ಹಿತ್ತಲ ಕಡೆ ತೊಳೆಯಕ್ಕೆ ತೊಗೊಂಡೋಗಿ ಇಡೋದ ಆತು ಇಷ್ಟೊತ್ತು. ಇನ್ನು ಮತ್ತು ನಾವು ಕೌದಿ ಅದು ತೊಳೆದು ಬಂದು ಎಲ್ಲ ಮಾಡ್ತೀವಂತಂದ್ರೆ ಆಗ್ತಿರ್ಲಿಲ್ಲ ಇದು. ಅದಕ್ಕೆ ಇದು ಜಲ್ದಿ ಮುಗಿಸ್ಕೊಂಡು ನಾಳೆ ತೊಳ್ಕೊಂಡು ಬಂದ್ರೆ ಆಗ್ತೈತೆ. ಹೆಂಗೋ ಧೂಳು ಬೀಳ್ತೈತಲ್ಲ ನೀವು ಹಂಚ್ ಮೇಲೆ ಹತ್ರ ಈಗ. ಜಲ್ದಿ ಉಪ್ಪಿಟ್ಟು ತಿಂದು ನೀನು ನಿಮ್ಮ ಅಪ್ಪಾಜಿ ಮೇಲೆ ಹತ್ರ ಪಯ್ಯ. ಜಲ್ದಿ ಧೂಳ ಒಂದು ಕೊಡ್ಕೊಟ್ರೆ ನಾವು ಇಲ್ಲಿ ಕೆಳಗಿನ ಧೂಳ ಕೊಡ್ಕೋತೀವಿ.
ಹ್ಞೂ, ಹಂಗ ಮಾಡೋಣ ತಗೊಳಮ್ಮ.
ಹ್ಞೂ, ಆಯ್ತು ತಿನ್ನಪ್ಪಯ್ಯ. ಪಾಪ ನಿನಗಷ್ಟು ಒಂದು ಎರಡು ರೊಟ್ಟಿ ಮಾಡ್ಕೊಡು ಅಂತಿದ್ನಿ. ಆದ್ರೆ ಏನು ಮಾಡೋದು, ಇವು ಮನೆ ಕೆಲಸ ಜಲ್ದಿ ಮುಗಿಬೇಕಂದ್ರೆ ಇಂಥದ ಏನಾದ್ರೂ ಒಂದು ಮಾಡ್ಕೊಂಡು ತಿಂದು ಕೆಲಸ ಮಾಡ್ಬೇಕಾಕೈತಿ. ಇವತ್ತೊಂದಿನ ತಗೊಳಪ್ಪಯ್ಯ, ನಾಳೆಯಿಂದ ರೊಟ್ಟಿ ಮಾಡ್ಕೊಡಕ್ಕೆ ಹೇಳ್ತೀನಿ ನೀನು ಹೆಂಡ್ತಿ.
<laughs> ಇರ್ಲಿ ತಗೊಳಮ್ಮ, ಈಗ ಏನಾಯ್ತು? ಇದು ದೇಹಕ್ಕೆ ಒಳ್ಳೇದೇ ತಗೋ. ಉಪ್ಪಿಟ್ಟು ರವೆ ಅಂದ್ರೆ ಭಾಳ ಇಷ್ಟ ನನ್ಗೆ. ಗೋಧಿಲಿಂತ್ರ ಮಾಡ್ತಾರಲ್ಲ, ಅರ್ಜೆಂಟಿಗೆ ಆಗೋ ತಿಂಡಿಗಳನ್ನ ಮಾಡ್ಬೇಕು ನೀವು. ಬರೇ ರೊಟ್ಟಿ ಚಪಾತಿ ಅಷ್ಟ ತಿಂದ್ರೆ ದೇಹಕ್ಕೆ ಏನು ಪೌಷ್ಟಿಕಾಂಶ ಸಿಗಲ್ಲ ನೋಡಿ. ಎಲ್ಲ ಥರದ್ದು ಪೌಷ್ಟಿಕಾಂಶ ಬೇಕಂದ್ರೆ ಗೋಧಿ, ಅಕ್ಕಿ, ರಾಗಿ, ಜೋಳ, ತರಕಾರಿ ಎಲ್ಲ ತಿನ್ಬೇಕು ನೀವು.
ಹ್ಞೂನಪ್ಪಯ್ಯ, ಎಲ್ಲದೂ ತಿನ್ಬೇಕು. ಬರೀ ಅಕ್ಕಿದ್ಲಿಂತ್ರ ಮಾಡಿರೋದು ಜಾಸ್ತಿ ತಿಂತೀವಿ, ಚಪಾತಿನೂ ತಿನ್ನೋದು ಕಡಿಮೆ. ಜೋಳದ ರೊಟ್ಟಿ ಅಂತೂ ತಿಂಗಳಿಗೆ ಒಂದ್ಸತಿ ಮಾಡೋದಕ್ಕೈತೆ. ಇನ್ನು ರಾಗಿದು ಏನೇನೂ ಮಾಡಲ್ಲ ನಾವು. ಹೇಳ್ಬೇಕಂದ್ರೆ ರಾಗಿ ದೇಹಕ್ಕೆ ತಂಪು ಭಾಳ, ಜಾಸ್ತಿ ತಿನ್ಬೇಕು. ರಾಗಿ ಅಂಬ್ಲಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ ಹಿಂಗೆ ಮಾಡ್ಕೊಂಡು ತಿಂದ್ರೆ ಭಾಳ ಒಳ್ಳೇದು. ತಿನ್ಬೇಕಪ್ಪಯ್ಯ. ಒಂದು ಪಾಕೆಟ್ ಹಾಕ್ಸಿ ದಿನ ಬೆಳಗ್ಗೆ ಅಕ್ಕಿ ರೊಟ್ಟಿ ಮಾಡಿದ್ರೆ ರಾತ್ರಿಗೆ ರಾಗಿ ಮುದ್ದೆ ಮಾಡ್ಕೊಂಡು ಉಣ್ಬೇಕು.
ಹ್ಞೂ ಅಮ್ಮ, ದೇಹಕ್ಕೆ ರಾಗಿ ಭಾಳ ಒಳ್ಳೇದು. ಸಂತೆಗೆ ಹೋದ್ರೆ ಒಂದು ಪಾಕೆಟ್ ಹಾಕ್ಸ್ಕೊಂಡು ಬರೋನ್ ತಗೋ.
ಹ್ಞೂ, ಆಯ್ತಪ್ಪಯ್ಯ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ಬನ್ರಿ ಎಲ್ಲರೂ ಉಪ್ಪಿಟ್ಟು ತಿನ್ನೋಣ. ಏನಂದ್ರಿ? ಉಪ್ಪಿಟ್ಟು ನಿಮಗೂ ಇಷ್ಟ ಇಲ್ಲ? ಅಯ್ಯೋ, ಏನು ಮಾಡೋದ್ರಿ ಮತ್ತೆ? ಹಬ್ಬಕ್ಕೆ ಮನೆ ಎಲ್ಲ ಸ್ವಚ್ಛ ಮಾಡ್ಬೇಕಂದ್ರೆ ಉಪ್ಪಿಟ್ಟು ತಿಂದು ನೀರು ಕುಡ್ದು ಬರ ಬರ ಕೆಲಸ ಮಾಡ್ಕೋಬೇಕಾಕೈತಿ. ಆಯ್ತ್ರಿ ಫ್ರೆಂಡ್ಸ್, ನಾವು ಜಲ್ದಿ ಜಲ್ದಿ ಉಪ್ಪಿಟ್ಟು ತಿಂದು ಹಿತ್ತಲ ಕಡೆ ತೊಗೊಂಡೋಗಿಟ್ಟಿರೋ ಪಾತ್ರೆ ಸಾಮಾನೆಲ್ಲ ತೊಳ್ಕೊಂಡು ಧೂಳ ಕೊಡ್ಕೋಬೇಕ್ರಿ. ಮತ್ತೆ ಟೈಮ್ ಆಗಲ್ಲ, ಅದಕ್ಕೆ ಜಲ್ದಿ ಹೋಗ್ತೀವಿ. ಇವ್ರಿಬ್ರಿಗೆ ಮನೆ ಮೇಲೆ ಹತ್ತಿಸ್ತೀವಿ. ಬನ್ರಿ, ವಿಡಿಯೋನ ಮುಂದುವರ್ಸೋಣ. ಹಾಂ, ವಿಡಿಯೋ ಮುಂದುವರ್ಸೋ ಮೊದಲು ಒಂದೇ ಒಂದು ಕೇಳ್ಕೊಬೇಕ್ರಿ. ಯಾಕೆ ನನ್ನ ವಿಡಿಯೋಸ್ಗಳು ಇಷ್ಟ ಆಗ್ತಿಲ್ಲೇನ್ರಿ? ಕಾಮೆಂಟ್ ಮಾಡ್ರಿ. ಯಾಕೆ ಕೇಳಿದೆ ಅಂತಂದ್ರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನ ಮೂಲೆಯಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಚಲೋ ಮಾಡ್ತಾ ಇಲ್ಲ ಏನೋ ಅಂತ ಅನ್ಸತೈತ್ರಿ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್.
ಯಾಕೋ ಏನೋ ಈ ಥರ ಅನ್ನಿಸ್ತ್ರಿ ನನಗೆ. ನಿಮಗೂ ಹಾಗೆ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ವಿಡಿಯೋಸ್ಗಳು ಚೆನ್ನಾಗಿ ಬರ್ತಿಲ್ಲ, ಚೆನ್ನಾಗಿ ಬರ್ತಿದ್ದೆ ಏನಾದರೂ ಒಂದು ಕಾಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಸಮಾಧಾನ ಆಕೈತಿ. ಬನ್ರಿ ವಿಡಿಯೋನ ಮುಂದುವರ್ಸೋಣ. ಗಂಗಾ, ಮಧ್ಯಾಹ್ನದ ಊಟಕ್ಕೆ ಒಲೆ ಮೇಲೆ ಅನ್ನ ಕೆಟ್ಟು ಬಂದೇ ಇಲ್ಲ? ಟೊಮೆಟೊ ಸಾರು ಮಾಡಿ ಅನ್ನ ಮಾಡಿಟ್ಟ ಉಪ್ಪಿಟ್ಟು ಮಾಡಿದೆ ರೀ ಅತ್ತೆ. ಹೌದೇನು, ಚಲೋ ಆತ್ ತಗೊಳ್ಳೋ. ಅಡುಗೆ ಮಾಡೋದೊಂದು ಕೆಲಸ ಆದ್ರೆ ಹೊರಗಿಂದ ಎಷ್ಟೊತ್ತು ಬೇಕಾದ್ರೆ ಕೆಲಸ ಮಾಡ್ಕೋಬೋದು. ಅನ್ನ ಸಾರಿನ ಪಾತ್ರೆ ತಂದು ಮಂಚದಡಿಗಿಟ್ಟು ಒಂದು ತಾಟ್ಪತ್ರೆ ಗಿಟ್ಪತ್ರೆ ಮುಚ್ಚೋಗ್. ಮತ್ತೀಗ ಹಂಚಿನ ಮೇಲೆ ಹತ್ರ ಇವ್ರ ಧೂಳೆಲ್ಲ ಬೀಳ್ತೈತೆ. ಆದಷ್ಟು ಮಾಡವ ಒಂದು ಎರಡು ನೀರಿನ ಬಿಂದಿಗೆ ಅಡುಗೆ ಪಾತ್ರೆ ಎಲ್ಲ ತಗೊಂಡ್ ಬಂದು ನಿಮ್ಮ ಮಂಚದಡಿಗಿಡು. ಹ್ಞೂ ಆಯ್ತು ರೀ ಅತ್ತೆ. ಗಂಗಾ, ಇವಿಷ್ಟು ಪಾತ್ರೆ ತೊಳೆಯೋ ನೀನು ಹಿತ್ತಲ ಕಡೆಗೆ ಹೋಗಿ ಒಂದು ಪಾಠ ಹಸ್ಬ ಹೋಗು. ಅಷ್ಟು ಬಂಡೆ ಸಾಮಾನು ಇಟ್ಬಿಡೋಣ ಅಂತ. ಮತ್ತೆ ಅವರು ಹೊರಗಿಂದ ಹಂಚಿನ ಮೇಲಿನ ಕಸ ಗುಡ್ಸತ್ತಾರ, ಧೂಳ ಎಲ್ಲ ಬೀಳತೈತೆ. ಅದನ್ನು ಮುಗಿಸಿ ಈ ಕಡೆಗೆ ಬಂದ್ರೆ ಧೂಳ ಎಲ್ಲ ಪಾತ್ರೆ ಮೇಲೆ ಬೀಳ್ತೈತೆ. ಅದಕ್ಕೆ ಇವು ತೊಳೆದಿರೋ ಅಷ್ಟು ತೊಗೊಂಡೋಗಿ ಹಿತ್ತಲ ಕಡೆಗೆ ಇಟ್ಬಿಡೋಣ. ನೀನು ಟ್ಯಾಂಕಿ ಅದು ತೊಳಿ, ನಾನು ಹೋಗಿ ಅವ್ರಿಗೆ ನೀರು ಬೇಕೇನು ಕೇಳ್ಕೊಂಡು ಬರ್ತೀನಿ ಇರು. ಹ್ಞೂ ಆಯ್ತು ರೀ. ಇದೇನಪ್ಪ ಗಿರಿಜಕ್ಕ ಹಿಂಗೆ ಮಾತಾಡತ್ತಾರಂತ ನೋಡತ್ತೀರಿ. ನಾನು ರೀ ಗಿರಿಜಕ್ಕ ಮಾತಾಡ್ತಿರೋದು. ವಾಯ್ಸ್ ಕುತ್ಕೊಂಡ್ಬಿಟ್ಟೈತೆ ನೋಡ್ರಿ ನಂದು. ನಿನ್ನೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿದ್ವಿ ರೀ. ಹಾಸ್ಪಿಟ್ಲಿಗೆ ಅಡ್ಡಾಡ್ಬೇಕಾದ್ರೆ ಕೋಲ್ಡ್ ವಾಟರ್ ಕುಡಿದು ವಾಯ್ಸ್ ಕುತ್ಕೊಂಡ್ಬಿಟ್ಟೈತೆ. ನಿನ್ನೆ ವಿಡಿಯೋ ಮಾಡಿದ್ದೆ ನಾನು, ಅದು ಪೂರ್ತಿ ಮಾಡಿನ ಹೋಗಿದ್ದಿದ್ರೆ ಚಲೋ ಇರ್ತಿತ್ರಿ. ನಂಗೇನು ಗೊತ್ತಿತ್ರಿ ಈ ವಾಯ್ಸ್ ಕುತ್ಕೋತೈತಂತ. ಕೋಲ್ಡ್ ವಾಟರ್ ಎಲ್ಲ ಕುಡಿದು ಹಿಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅದು ಹಾಸ್ಪಿಟ್ಲಿಗೆ ಯಾಕೆ ಹೋಗಿದ್ವಿ ಅಂತಂದ್ರೆ ನಾವು ಕ್ಯಾಪ್ ಹಾಕ್ಸಿದ್ವಲ್ರಿ, ಅದ್ರದ್ದು ಏನಾದರೂ ಪೇನ್ ಬರ್ತೈತೆ ಏನು ಅಂತ ತೋರಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಏನಿಲ್ಲ, ಎಲ್ಲ ಎಕ್ಸ್ರೇ ತೆಗೆದ್ರು, ಅಲ್ಲಿ ನಾವು ಏನೂ ಇಲ್ಲ, ಎಲ್ಲ ಆರಾಮಾಯ್ತಂತ ಅಂದರು. ಆದರೆ ನನಗೆ ಅದು ಬುದ್ಧಿ ಹಲ್ಲು ಅಂತಾರೆ ನೋಡ್ರಿ, ಅದು ಬರತ್ತವ್ರಿ. ಅದು ಸ್ಕಿನ್ನು ಇದಾಗ್ತಿಲ್ಲ, ಅದು ಹಲ್ಲು ಬರೋದಕ್ಕೆ ಮೇಲ್ಗಡೆ ಅದು ಚರ್ಮ ಓಪನ್ ಆಗ್ತಿಲ್ರಿ ಅದು. ಹಾಗಾಗಿ ನಂಗೆ ಹಲ್ಲು ನೋವಿಂದು ಪ್ರಾಬ್ಲಮ್ ಆಗ್ತೈತೆ. ಇಷ್ಟು ದಿನ ಕುತ್ತಿಗೆ ನೋವಿಗೆ ಅಡ್ಡಾಡಿದೆ ರೀ, ಈಗ ಹಲ್ಲಿನ ನೋವಿಗೆ ಹಾಸ್ಪಿಟ್ಲಿಗೆ ಅಡ್ಡಾಡತ್ತದ ನೋಡ್ರಿ. ನಿನ್ನೆ ವಿಡಿಯೋದಲ್ಲಿ ಸ್ವಲ್ಪ ವಾಯ್ಸ್ ಚೆನ್ನಾಗಿ ಮಾತಾಡಿದ್ದೀನಿ ರೀ. ಈ ವಿಡಿಯೋದಲ್ಲಿ ನನ್ನ ವಾಯ್ಸ ಬರತ್ತಿಲ್ಲ. ಹಿಂಗೆಂಗೋ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ರೀ. ದಯವಿಟ್ಟು ಯಾರೂ ಬೇಜಾರಾಗಬೇಡ್ರಿ. ನೋಡೋಣ, ನಾನು ವಾಯ್ಸ್ ಸರಿ ಹೋದ್ರೆ ಯುಗಾದಿ ಹಬ್ಬದೆಲ್ಲ ವಿಡಿಯೋ ಮಾಡ್ತೀನಿ ರೀ, ಇಲ್ಲ ಅಂತಂದ್ರೆ ಮಾಡಲ್ಲ. ವಾಯ್ಸ್ ಇಲ್ಲ ಅಂತಂದ್ರೆ ನಾನು ಹೆಂಗೆ ಮಾತಾಡಿ ಎಡಿಟ್ ಮಾಡಿ ಹಾಕ್ಲಿ ನೀವೇ ಹೇಳ್ರಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ರೀ. ಇನ್ನೊಂದು ಒಂದು ದಿನದಲ್ಲಾದರೂ ನನ್ನ ವಾಯ್ಸ್ ಸರಿ ಹೋಗಲಿ ಅಂತ ನಾನು ಅನ್ಕೋತಾ ಇದ್ದೀನಿ. ಆಯ್ತು ಫ್ರೆಂಡ್ಸ್, ನಾನಿದು ಮಾತಾಡೋದು ಜಾಸ್ತಿ ಮಾಡಲ್ಲ ಇದರಲ್ಲಿ, ಯಾಕಂದ್ರೆ ವಾಯ್ಸಲ್ಲಿ ಮಾತಾಡೋಕೆ ನನಗೂ ಇಷ್ಟ ಆಗ್ತಿಲ್ಲ ರೀ. ಅದು ಫಸ್ಟಿನ ಥರ ವಾಯ್ಸ್ ಬಂದರೆ ನನಗೂ ವಿಡಿಯೋ ಎಡಿಟ್ ಮಾಡೋಕೆ ಒಂಥರ ಖುಷಿ ಇರ್ತೈತೆ. ಬರ್ರಿ. ಏನಯ್ಯವ್ವ, ಎಷ್ಟೊಂದು ಬಾಂಡಿ ಸಾಮಾನುಗಳು ತಿಕ್ಕೋದು, ತೊಳೆಯೋದು, ಇಡೋದು, ಇದ ಮಾಡೋದು. ಅವೇನು ಬಳಸಲ್ಲ ಏನಿಲ್ಲ, ಎಷ್ಟು ಬಳಸೋವಷ್ಟು ತಿಕ್ಕಿ ತೊಳೆಯೋದು ಇಟ್ಟರೆ ಆಗೋದು. ಇನ್ನೇನು ಅವರು ಧೂಳ ಕೊಡೋವಾದ್ರೆ ಪಾಪ ಬಿಸಿಲಾಗ ಧೂಳ ಕೊಡೋತಾರ ಅವರು. ನಮ್ಮ ಇದು ಜಲ್ದಿ ಆದ್ರೆ ಒಳಗಿಂದ ಧೂಳ ಕೊಡುವಿ, ನಾವು ನೆಲಾಗಿಲ್ಲ ಒರೆಸಿ ಇವೆಲ್ಲ ಜೋಡ್ಸೋಣಂತೆ. ನಾಳೆ ಮತ್ತೆ ಕೌದಿ ಬೆಡ್ಶೀಟ್ ಅದು ಒಗ್ಯಾಕ ಚಲೋ ಆಕೈತೆ. ಇನ್ನೇನು ನಾಡಿದ್ದು ಮತ್ತು ಅಮಾವಾಸ್ಯೆ, ಯುಗಾದಿ ಹಬ್ಬ ಇದು ಆಗ್ಬಿಡ್ತೈತೆ. ಅತ್ತೆ, ನೀವು ಹೋಗಿ ಅವ್ರಿಗೆ ನೀರು ಕೊಟ್ಟು ಬರ್ರಿ ಹೋಗ್ರಿ. ಹ್ಞೂ, ನೀರು ಬೇಕಾ ಏನಂತ ಕೇಳಿ ಕೊಟ್ಟು ಬರ್ತೀನಿ ರವ.
ಮತ್ತು ಇವು ಪಾತ್ರೆ ಸಾಮಾನೆಲ್ಲ ಹಿತ್ತಲ ಕಡೆಗೆ ತೊಗೊಂಡೋಗಿ ಇಡಬೇಕು. ಇನ್ನೇನಾಯ್ತು, ಜಲ್ದಿ ಜಲ್ದಿ ಒಳಗಿನ ಧೂಳ ಕೊಡೋಣಂತ ಅವರು ಮತ್ತು ಮನೆ ಮೇಲೆ ಹತ್ತಿದ್ದಾರೆ. ಆದ್ರೆ ಅವ್ರದ್ದು ಮುಗಿದ್ರನ ನಾವು ಒಳಗಿನ ಧೂಳ ಕೊಡೋಬೇಕು. ಅವ್ರದ್ದು ಯಾವಾಗ ಆಕೈತೆ ಏನೋ. ಇವೆಲ್ಲ ಪಾತ್ರೆ ಸಾಮಾನು ತೆಗೆದಿಟ್ಟು ಆಮೇಲೆ ಎಷ್ಟೊತ್ತಾಗ ಕೆಳಗಡೆ ಧೂಳ ಕೊಡೋದು. ಅಟ್ಟದ ಮೇಲೆ ಸ್ವಲ್ಪ ಸ್ವಲ್ಪ ನಾನು ಗುಡಿಸ್ಕೋತೀನಿ, ನೀನು ಕೆಳಗಿಂದೆಲ್ಲ ಗುಡಿಸ್ಕೊ. ಆಮೇಲೆ ಅಷ್ಟು ರಾತ್ರಿಗೆ ನೆಲ ಗಿಲ ಒರೆಸಿ ಬಂಡೆ ಸಾಮಾನು ಜೋಡಿಸ್ಕೊಳ್ಳೋಣಂತ. ಹ್ಞೂ, ಆಯ್ತು ರೀ ಅತ್ತೆ.
ರಾಜು, ನೀನ್ಯಾಕೆ ಬರಕ್ ಹೋಗಿದ್ದೆಪ್ಪ? ನಾನು ಮಾಡ್ತೀನಿ, ಕೆಳಗಿಳಿ ನೀನು. ಬಿಸಿಲು ನೋಡಿ ಎಷ್ಟೈತೆ, ಕೆಳಗಿಂದ ನೆರಳಾಗಿದ್ದು ಧೂಳ ಪಳ ಕೊಡ್ಕೋ ಹೋಗ್. ಅಂಚೆ ನೀವು ಭಾಳ ಹೊಡೆದಿರೋ ಏನಿಲ್ಲ, ಅಲ್ಲಲ್ಲಲ್ಲೆಲ್ಲ ಮಂಗ್ಯಾಗಳು ಜಿಗ್ದು ಎಲ್ಲ ಒಡೆದಿಟ್ಟಿದ್ದಾವ. ಎಲ್ಲಿಗೆ ಒಡೆದಿದ್ದಾವ ಅಷ್ಟು ಹಾಕಿ ಅಷ್ಟು ಕಸ ಗುಡ್ಸ್ಕೊಂಡು ಬರ್ತೀನಿ ನಾನು, ಇಳಿ ನೀನು. ಇರ್ಲಿ ತಗೋಪ್ಪ, ನನಗೇನು ಬಿಸಿಲು ಅನ್ಸತ್ತಿಲ್ಲ. ಇಬ್ರು ಒಂದೊಂದು ಕೆಲಸ ಮಾಡಿದ್ರೆ ಜಲ್ದಿ ಆಗ್ತೈತೆ. ಕೆಳಗೇನು ಮಾಡೋದಿಲ್ಲ, ಈಗ ಮೇಲಿಂದ ಹಂಚಿದೆಲ್ಲ ಧೂಳ ಬೀಳ್ತೈತೆ. ಇದೆಲ್ಲ ಮುಗಿಸ್ಕೊಂಡು ಕೆಳಗಿನ ಧೂಳ ಕೊಡುವಂತ ತಗೋ. ಅಮ್ಮ ಗಂಗಾ ಇಬ್ರು ಪಾತ್ರೆ ತೊಳೆಯತ್ತಾರ, ಅವ್ರದ್ದು ಮುಗಿಸೋ ಅಷ್ಟರಲ್ಲಿ ನಾವು ಕೆಳಗಿಳಿದು ಮನೆ ಧೂಳ ಹೊಡೆದು ಕೊಡೋಣ ಅವ್ರಿಗೆ. ಆಮೇಲೆ ಅವರು ಉಳ್ದಿರೋ ನೆಲ ಒರ್ಸೋದು, ಪಾತ್ರೆ ಜೋಡ್ಸೋದು ಮಾಡ್ತಾರೆ. ನಾಳೆ ಹೋಗಿ ಕೌದಿ ಬೆಡ್ಶೀಟ್ ಹೋಗ್ಕೊಂಡು ಬರ್ಬೇಕು. ಏನು ನಾವ ಹೋಗಿ ಜಲ್ದಿ ಹೋಗ್ಕೊಂಡು ಬರೋಣ ತಗೋಪ್ಪ. ಹ್ಞೂ, ಹಂಗೆ ಮಾಡೋಣ ತಗೋಪ್ಪ. ಮತ್ತೆ ಈ ಗಿರಿಜಿ ಬಂದ್ರೆ ಸೋಪ್ ಹಾಕಿ ತಿಕ್ಕಿ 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 ಅಲ್ಲವ ಮಧ್ಯಾಹ್ನ ಮಟ ಮಾಡ್ಬಿಡ್ತಾಳೆ. ಈ ನೀವು ಧೂಳ ಬಿದ್ದಿರ್ತಾವು, ಬಡ ಬಡ ಬಡ್ದು ಹಾಕಿ ಅಲ್ಲೇ ಒಣಗಾಕ್ ಬಂದ್ಬಿಡೋಣ. ಆಮೇಲೆ ಸಾಯಂಕಾಲ ಬೇಕಿದ್ರೆ ಎಲ್ಲ ಮಡ್ಸ್ಕೊಂಡು ತೊಗೊಂಡ್ ಬಂದು ಕೊಟ್ಬಿಟ್ರೆ ಮುಗ್ದು ಬಿಡ್ತೈತಿ. ಈ ಗಿರ್ಜಿ ಕರ್ಕೊಂಡು ಹೋದ್ರೆ ಅಲ್ಲೇ ಒಂದು 2 ತಾಸು 3 ತಾಸು ಮಾಡ್ಬಿಡ್ತಾಳೆ. ನಾಳೆ ಮತ್ತೆ ಉಳ್ದಿದ್ದೇನು ಇವತ್ತು ಇವತ್ತು ಒಂದು ದಿನಕ್ಕೆ ಆಗ್ತೈತೆ ಕೆಲಸ ಎಲ್ಲ. ಮತ್ತೆ ಪಾಪ ಹುಡುಗಿ ಮಾಡ್ಬೇಕು, ಎಲ್ಲ ಮಾಡ್ತಾಳೆ ಅವಳ ಜೊತೆಗೆ ಸೇರಿ. ಹ್ಞೂ ಹ್ಞೂ ಆಯ್ತು ತಗೋಪ್ಪ, ಹಂಗೆ ಮಾಡೋಣ ಅಂತ. ಮತ್ತೆ ನಾಳೆ ಅವರು ಸಣ್ಣ ಪುಟ್ಟ ಮನೆ ಕೆಲಸ ಇದ್ದಿದ್ದು ಮಾಡ್ಕೊಳ್ಳಿ, ನಾವು ಹೋಗಿ ಜಲ್ದಿ ತೊಳ್ದಾಕ್ ಬಂದ್ರೆ ಆಗ್ತೈತೆ. ಹ್ಞೂ, ಹಂಗೆ ಮಾಡೋಣ ತಗೋ.
ಅಬ್ಬಬ್ಬಬ್ಬ, ಏನು ಅಪ್ಪ ಮಗನ್ ಭಾರಿ ಸಂಭಾಷಣೆ ನಡ್ದೈತೆ ನಿಮ್ದು.
<laughs> ಹಂಗೇನಿಲ್ಲಮ್ಮ, ಜಲ್ದಿ ಹಂಚಿನ ಮೇಲಿಂದ ಧೂಳ ಕೊಡ್ಕೊಂಡು ಕೆಳಗಿಂದು ಗುಡ್ಸ್ಕೊಡೋಣ ಅಂತ ಮಾತಾಡ್ಕೋತಿದ್ವಿ ನೋಡು.
ಹೌದೇನು? ನಾನೇನು ಭಾರಿ ಸಂಭಾಷಣೆ ನಡ್ದೈತೆ ಅಪ್ಪ ಮಗನ ನಡುವೆ ಅಂತ ಅನ್ಕೊಂಡೆ. ಇದು ಬಿಸಿಲು ಭಾಳ ಐತೆ, ನೀರ್ ಗೀರ್ ಬೇಕಿದ್ರೆ ಕೂಗ್ರಿ, ತಗೊಂಡ್ ಬಂದ್ ಕೊಟ್ಟೋಕಿನಿ. ನಮ್ಮವ್ವ ಪಾತ್ರೆ ತೊಳೆಯವಾದು ಏನೇನು ಸ್ವಲ್ಪ ಇದಾವ ಅಷ್ಟ ಅವಷ್ಟು ತಿಕ್ಕಿಟ್ರೆ ಬಂದು ಒಳಗಿನ ಧೂಳ ಗೀಳ ಕೊಡ್ಕೋತೀವಂತ. ನೀವು ಏನು ಮಾಡಬೇಡ್ರಿ, ತಿಕ್ಕಿಟ್ಟಿರೋ ಪಾತ್ರೆಗಳನ್ನ ತಂದು ತಂದು ಒಳಗೆ ತಂದು ಕೊಡ್ರಿ, ನಾವಿಬ್ರು ಜೋಡಿಸ್ಕೋತೀವಂತ ಬೇಕಿದ್ರೆ.
ಹ್ಞೂ ಹ್ಞೂ ಆಯ್ತಮ್ಮ.
ಎಲ್ಲೆಲ್ಲ ಹೊಡೆದಿಟ್ಟಿದ್ದಾವೋ ಏನೋ ಹಂಚು ನೋಡಿ ಸರಿಯಾಗಿ ಹಾಕ್ತಿದ್ನಪ್ಪಯ್ಯ. ಏನು ಮಾಡೋದು, ಈ ಕಾಲು ನೋವಿಗೆ ಹತ್ತಕ್ಕಾಗದೆ ಸುಮ್ಮನಿದ್ದೀನಿ ನೋಡಿ. ನೋಡಿ ಒಂದು ಸ್ವಲ್ಪ ಹೇಳು, ಎಲ್ಲೆಲ್ಲಿ ಹೊಡೆದಿದ್ದಾವೆ ಏನು ಗೊತ್ತಾಗಲ್ಲ, ಸರಿ ಮಾಡಿ ಇಳಿರಿ ಕೆಳಗೆ.
ನಂಗೂ ಗೊತ್ತೈತೆ ತಗೋಲಿ ಗಿರ್ಜಿ, ಏನು ಪ್ರತಿ ವರ್ಷ ನೀನ ಹತ್ ಮಾಡ್ತಿದ್ದಿ, ಒಂದ್ ವರ್ಷ ನಾನು ಮಾಡಿಲ್ಲ, ಹೋದ ವರ್ಷ ಒಂದ್ ಮಾಡಿದ್ದೆ ಅಂತ ಏನು ಹೇಳಾತಿ? ಹೋಗ್ ಹೋಗ್, ಗೊತ್ತೈತ್ ನನ್ಗೆ.
ಪ್ರತಿ ವರ್ಷ ನಾನಾ ಮಾಡಿನಂತ ಹೇಳತ್ತಿಲ್ಲ ಇಲ್ಲಿ, ಆದ್ರೆ ಹತ್ತಿ ಮಾಡಿದ್ರೆ ಒಂತಾಗೂ ಸೋರ್ಬಾರ್ದು, ಹಂಗ ಹಂಚ್ ಸರಿ ಮಾಡ್ಬೇಕು. ನೀನು ಹತ್ತಿದ ಪ್ರತಿ ವರ್ಷನೂ ಮನೆ ತುಂಬ ಎಲ್ಲ ಸೋರ್ತೈತೆ. ಆ ಪಾತ್ರೆ ಇಡ್ಲಾ, ಈ ಪಾತ್ರೆ ಇಡ್ಲಾ, ಈ ಚಂಬ್ ಇಡ್ಲಾ, ಈ ಪುಟ್ಟಿ ಇಡ್ಲಾ, ಈ ಬಕೆಟ್ ಇಡ್ಲಾ ಅನ್ಕೊಂತ ಬರೇ ಸೋರ್ತೈತೆ. ಅದ ನಾನು ಹತ್ತಿದ ವರ್ಷ ನೋಡು, ಒಂತಾಗೂ ಇಡೋದಿಲ್ಲ, ಬರೇ ಇಲ್ಲಿ ನೀರು ಬಳಸಾಕ ಮುಂದ್ಗಡೆ ಬಕೆಟ್ ತಂದು ಇಡೋದು ಅಷ್ಟ ನೋಡು.
ಅಂದ್ರೆ ಪ್ರತಿ ವರ್ಷ ನಾನಾ ಮಾಡ್ಕೊಂಡು ಬಂದಿನಂತ ನಾನು ಹೇಳತ್ತಿಲ್ಲ ಇಲ್ಲಿ. ಆದ್ರೆ ನೀನ್ ಮಾಡಿದ್ ಹೆಂಗಿರ್ತೈತೆ, ನಾನ್ ಮಾಡಿದ್ ಹೆಂಗಿರ್ತೈತೆ ಅದನ್ನ ನೋಡ್ ಮೊದ್ಲು. ನೀನ್ ಮಾಡಿದ ವರ್ಷ ಬರೇ ಮನೆ ತುಂಬಾ ಎಲ್ಲ ಅಲ್ಲಲ್ಲಲ್ಲಿ ಸೋರೋದ. ಆ ಪಾತ್ರೆ ಇಡ್ಲ, ಈ ಪಾತ್ರೆ ಇಡ್ಲ, ಈ ಬಕೆಟ್ ಇಡ್ಲ, ಈ ಪುಟ್ಟಿ ಇಡ್ಲ, ಚಂಬು, ಅಡಿಗೆ ಮನೆಗಳದೆಲ್ಲ ಪಾತ್ರೆ ಸಾಮಾನು ತಂದಿಟ್ರು ಸಾಲಲ್ಲ ನೋಡು. ಅದ ನಾನು ಹತ್ತಿದ ವರ್ಷ ಎಲ್ಲಿ ಮುಂದ್ಗಡೆ ಅವು ಇವು ಬೀಳ್ತಾವಲ್ಲ ನೀರು, ಅಲ್ಲಿ ತಂದಷ್ಟೇ ಇಡೋದಕ್ಕೈತಿ ಬಕೆಟ್. ಬಿಟ್ರೆ ಎಲ್ಲಿ ಸೋರ್ತೈತೆ ಹೇಳು? ಮಂಗ್ಯಾಗಳು ಜಿಗ್ದು ಎಲ್ಲ ಹಾಳು ಮಾಡಿಟ್ಟಿದಾವ ಅವು. ಅದಕ್ಕೆ ಸರಿಯಾಗಿ ಹಾಕಂತ ಹೇಳತ್ತೀನಿ ನಾನು. ನಾನೇ ನೀನು ಹತ್ತಿಲ್ಲ ಮಾಡಿಲ್ಲ ಅಂತ ಹೇಳತ್ತಿಲ್ಲ. ಹೋದ ವರ್ಷ ಅಷ್ಟೇ ನಾನು ಹತ್ತೀನಿ, ಈ ವರ್ಷ ಕಾಲಿಂದ ಆಗತ್ತಿಲ್ಲ ನನಗೆ, ಅದಕ್ಕೆ ಹತ್ತಿಲ್ಲ. ಮಾಡಿ ಮಾಡ್ರಿ, ಹೆಂಗೆ ಮಾಡ್ತೀನಿ ನೋಡು. ಮಳೆ ಬಂದ್ರೆ ಗೊತ್ತಾಕೈತೆ ಸೋರ್ತೈತೆ ಇಲ್ಲ ಅನ್ನೋದು.
ನಾವೆಲ್ಲ ಸರಿ ಮಾಡ್ತೀವಿ ಹೋಗಮ್ಮ ನೀನು.
ಹ್ಞೂ ಆಯ್ತಪ್ಪಯ್ಯ, ಮಾಡ್ರಿ ಮಾಡ್ರಿ ನೋಡೋಣ. ಮಳೆ ಬಂದಾಗ ಗೊತ್ತಾಕೈತೆ. ಇದೊಂದು ಸ್ವಲ್ಪ ತಾಡ್ಪತ್ರೆ ಹರಿದೋಗೈತೆ ನೋಡಿ, ಇದು ಬೇರೆದು ಹಾಕಿದ್ರೆ ಆಗೋದು. ಇರ್ಲಿ ತಗೋ, ಮತ್ತೆ ಬಿಸ್ಲಾಗ ಹಂಗ ಹರಿತೈತಿದ್ದು. ಇದು ಎಷ್ಟು ವರ್ಷ ಬರ್ತೈತೆ ಅಷ್ಟಿಟ್ಟು ಆಮೇಲೆ ಚೇಂಜ್ ಮಾಡೋಣ.
ಅಲ್ಲಮ್ಮ, ಇಷ್ಟೆಲ್ಲ ಕಷ್ಟ ಪಡೋ ಬದಲು ಒಂದು RCC ಮನೆ ಕಟ್ಸಿದ್ರೆ ಆಗ ಬಿಡ್ತೈತೆ. ಯಾವಾಗ ಕೇಳಿದ್ರು ಈ ಮನೆಗೆ ಏನಾಗೈತೆ, ಮುಂದಿನ ವರ್ಷ ಕಟ್ಸೋನ್ ತಗೊಳ್ಳೋ ಭಯ ಅಂತ ಇರ್ತಿ. ಪ್ರತಿ ವರ್ಷ ಮನೆ ಮೇಲೆ ಹತ್ತಿ ಹಂಗ್ ಸರಿ ಮಾಡಿಲ್ಲಲ್ಲ ಅಂತಂದ್ರ ಬರೇ ಸೋರ್ತೈತೆ. ನೋಡಿ ಯೋಚನೆ ಮಾಡಿ.
ಈಗ ಅದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡೋದು ಬೇಡಪ್ಪಯ್ಯ. ಮುಂದಿನ ವರ್ಷ ಆಯ್ತಲ್ಲ ಪಕ್ಕಾ ಕಟ್ಸೋಣಂತ ತಗೋ. ಆದ್ರೆ ಇಲ್ಲಿ ಬೇಡ, ಹೊಲದಲ್ಲಿ ಕಟ್ಸ್ಕೊಂಡು ಆರಾಮಾಗಿ ಇದ್ಬಿಡೋದು. ಯಾವಾಗ ಬೇಕಾರ ಹೊಲದ ಕೆಲಸ ಮಾಡೋದು, ಮನ್ಯಾಗ ಬಂದು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಮಲ್ಕೊಳ್ಳೋದು.
ಮತ್ ಈ ಮನೆ ಏನ್ ಮಾಡೋದಮ್ಮ? ಇಲ್ಲಿ ಎಷ್ಟೊಂದ್ ಜಾಗ ಐತೆ, ದೊಡ್ಡದಾಗ್ ಮನೆ ಕಟ್ಸಿದ್ರೆ ಎಷ್ಟ್ ಚಲೋ ಕಾಣ್ತೈತೆ ಗೊತ್ತಾ? ಊರಾಗೂ ಇದ್ದಂಗ ಆಕೈತೆ. ಹೊಲ್ದಾಗ ಒಂದ್ ಕಟ್ಸೋನ್ ತಗೋ ಸೀಟಿನ ಮನೆ. ಅಲ್ಲಿ ಭಾಳ ಕೆಲಸ ಇದ್ದಾಗ ಅಲ್ಲಿ ಉಳ್ಕೊಳ್ಳುವಂತ್ರಿ. ಅಂದ್ರ ಊರಾಗ ಒಂದ್ ಮನೆ ಇರ್ಬೇಕು.
ಡಬಲ್ ಡಬಲ್ ಖರ್ಚು ಯಾಕಪ್ಪಯ್ಯ? ಈ ಮನೆ ಇದ್ರೆ ಇರ್ತೈತೆ, ಹೊಲದಾಗ ಕಟ್ಸೋಣ ಆರಾಮಾಗಿರೋನ್ ಸುಮ್ಮನೆ. ಸುತ್ತ ಮುತ್ತ ಎಲ್ಲ ಗಿಡ ಮರಗಳಿರ್ತಾವು, ಎಷ್ಟು ವಾತಾವರಣ ಚಲೋ ಇರ್ತದೆ ಗೊತ್ತಾ ಅಲ್ಲಿ. ಹಿಂಗ ಹೊಲಕ್ಕೆ ಹೋದ್ರ ಅಲ್ಲಿ ಊಟ ಮಾಡಕ್ಕೆಲ್ಲ ಎಷ್ಟು ಸಂಪ್ ಅನಿಸ್ತೈತೆ. ಈ ಮನೆನೂ ಇರ್ಲಿ ತಗೊಳಪ್ಪಯ್ಯ, ಎಷ್ಟು ವರ್ಷ ಇರ್ತೈತೆ ಅಷ್ಟು ವರ್ಷ ಇರ್ಲಿ. ಆಮೇಲೆ ಬೇಕಿದ್ರೆ ಮಳೆಯಿಂದ ಬಿದ್ದಿಗಿದ್ದು ಏನಾದ್ರೂ ಆತಪ್ಪ ಅಂತಂದ್ರೆ ಬೇರೆ ಮನೆ ಕಟ್ಸುವಂತ್ರಿ. ಯಾರಾದ್ರೂ ಬಂದು ಸ್ವಚ್ಛ ಮಾಡ್ಕೊಂಡು ಮನೆ ಸ್ವಚ್ಛ ಮಾಡ್ಕೊಂಡು ಇರ್ತಾರಂದ್ರೆ ಹಂಗ ಇರಕ್ ಕೊಡೋಣಂತ. ಮತ್ತೆ ಹಂಗ ನಾವು ಯಾರು ಇಲ್ಲ ಅಂತಂದ್ರೆ ಇಲಿಗಳು ಎಲ್ಲ ಬೀಳ ತೆಗೆದು ಎಲ್ಲ ಮನೆನ ಬೀಳಿಸ್ಬಿಡ್ತಾವ. ಅದಕ್ಕೆ ಯಾರಾದ್ರೂ ಇದ್ದೇ ಇರ್ತಾರೆ.
<laughs> ಹ್ಞೂ, ಆಯ್ತು ತಗೊಳಮ್ಮ.